ಕಿತ್ತೂರು ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಾಜಿ ಶಾಸಕ ಮಹಾಂತೇಶ ದೊಡ್ಡಗೌಡರ, ತಮ್ಮ ಅವಧಿಯಲ್ಲಿ ತಂದಂತಹ ಅನೇಕ ಯೋಜನೆಗಳು ಇಂದು ನೆನೆಗುದಿಗೆ ಬಿದ್ದಿವೆ ಎಂದು ನೇರವಾಗಿ ಆರೋಪ ಮಾಡಿದ್ರು. ಜೊತೆಗೆ ಚೆನ್ನಮ್ಮನ ಇತಿಹಾಸ ಮರುಕಳಿಸುವ ನಿಟ್ಟಿನಲ್ಲಿ ಜನತೆಯ ಆಸೆಯಾಗಿದ್ದ ಮರು ನಿರ್ಮಾಣದ ಕೋಟೆ ಕಾರ್ಯ ಇನ್ನೂ ಪ್ರಾರಂಭವಾಗಿಲ್ಲ. ಅಚ್ಚರಿ ಎಂದರೆ ಇವರೇ ಈ ಕುರಿತು ಹೋರಾಟ ಮಾಡಿ ಕೋಟೆ ನಿರ್ಮಾಣಕ್ಕೆ ಸ್ಥಳದ ವಿಚಾರವಾಗಿ ತಡೆ ಹಿಡಿದಿದ್ರು. ಸದ್ಯ ಇವರದ್ದೇ ಆಡಳಿತ ಸರ್ಕಾರ ಇದೆ, ಆದರೂ ಕೋಟೆ ನಿರ್ಮಾಣಕ್ಕೆ ಮೌನ ಯಾಕೆ ಎಂದು ಪರೋಕ್ಷವಾಗಿ ಟಾಂಗ್ ನೀಡಿದ್ರು. 500 ಕೋಟಿಗೂ ಅಧಿಕ ಅನುದಾನವನ್ನ ಚೆನ್ನ ವೃಷಭೇಂದ್ರ ನೀರಾವರಿ ಯೋಜನೆ ನಾವು ತಂದಿದ್ದು, ಅದನ್ನ ಇವರು ಗುದ್ದಲಿ ಪೂಜೆ ಮಾಡಿದ್ದಾರೆ. ಮಾಡಿದ್ದು ಸಂತೋಷ, ಆದ್ರೆ ಆ ಯೋಜನೆಯಿಂದ ನೀರು ಯಾವಾಗ ಕೊಡ್ತೀರಿ? ಯೋಜನೆ ಯಾವಾಗ ಪೂರ್ಣ ಮಾಡ್ತೀರಿ? ರೈತಾಪಿ ವರ್ಗಕ್ಕೆ ಬಹು ನಿರೀಕ್ಷಿತ ಯೋಜನೆ ಇದಾಗಿದ್ದು, ಇದನ್ನ ನಿಧಾನಗತಿಗೆ ತಳ್ಳಿದು ಯಾಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ದೊಡ್ಡಗೌಡರ, ಈ ಎಲ್ಲಾ ವಿಚಾರ ಮುಂದಿಟ್ಟುಕೊಂಡು ಇದೇ 29ರಂದು ಕಿತ್ತೂರು ಪಟ್ಟಣದಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ವರದಿ ಮಂಜುನಾಥ ಮಣ್ಣವಡ್ಡರ.
ತಾಯಿ ಅರಮನೆಯನ್ನು ಕಟ್ತಕ್ಕಂಥ ಈ ಭಾಗದ ಕನಸು, ವೈಯಕ್ತಿಕವಾಗಿ ಸರ್ಕಾರದ ಕನಸು ಐತೆ ಗೊತ್ತಿಲ್ಲ, ಅದು ಈ ಭಾಗದ ಜನಗ ಒಂದು ಕನಸದು. ಈ ಭಾಗಕ್ಕೆ ತಾಯಿ ಚೆನ್ನಮ್ಮನ ಆಗಮನೆ ಬೇಕಂತೇಳಿ ಯಾರ್ದೋ ಒಬ್ಬದ ಇಚ್ಛೆ ಅಲ್ಲ, ಈ ಭಾಗದ ಮಠಾಧೀಶರು, ಈ ಭಾಗದ ಕಿತ್ತೂರು ಚೆನ್ನಮ್ಮನ ತಾಯಿಯ ಮಕ್ಕಳದು, ಕಿತ್ತೂರು ಚೆನ್ನಮ್ಮನ ತಾಯಿಯ ಅಭಿಮಾನಿಗಳ ಒಂದು ಬೇಡಿಕೆ ಈ ಭಾಗಕ್ಕೆ ಒಂದು ಆಗಮನೆ ಬೇಕಂತ. ಅವತ್ತಿನ ಸಂದರ್ಭದಲ್ಲಿ ಹೋರಾಟ ಮಾಡಿದ್ವಿ, ಒಳ್ಳೆಯದು. ನೀವು ಯಾವುದಕ್ಕೆ ಹೋರಾಟ ಮಾಡಿದ್ರೆ ಅದನ್ನು ನಿಮಗೆ ಅವಕಾಶ ಸಿಕ್ಕಾಗ ಸಂಪೂರ್ಣವಾಗಿ ಯಶಸ್ವಿ ಮಾಡಿದ್ರೆ ಜನ ನಿಮ್ಮನ್ನ ಹೌದಪ್ಪ ಒಳ್ಳೆಯದು ಮಾಡಿದ ಅಂತೇಳಿ ಶಬಾಷಿಗೆ ಮಾಡ್ತಕ್ಕಂಥ ಕೆಲಸವನ್ನು ಸಹಿತ ಮಾಡ್ತಾರೆ. ಅದನ್ನು ಯಾವಾಗ ನೀವು ಎಲ್ಲಿ ಪ್ರಾರಂಭ ಮಾಡ್ತೀರಿ, ಯಾವಾಗ ಮಾಡ್ತೀರಿ, ನಾವು ಇಲ್ಲೇ ಯಾಕೆ ಮಾಡ್ತೇವೆ ಅಂತ ಪ್ರಶ್ನೆ ಇಲ್ಲ ನಮಗೆ. ಯಾಕಂದ್ರೆ ಒಂದು ಏನಾದರೂ ವ್ಯವಸ್ಥೆ ಬೇಕಾದ್ರೆ ಸ್ಥಳದ ಅವಕಾಶ ಬೇಕಾಗುತ್ತೆ, ಅವಕಾಶವಾಗಿ ಅವಕಾಶ ನೀವು ಬೇಕಾಗುತ್ತೆ. ಅದೆಲ್ಲ ಗೊತ್ತಿದ್ದಾಗೂ ನಾವು ಅದೇನಂತ ಸಣ್ಣ ಪುಟ್ಟ ಜಗಳ ತೆಗಿಬೇಕು ನಮ್ಗೆ ಇಚ್ಛೆ ಇಲ್ಲ. ತಾಯಿ ಆಗಮನೆ ಬೇಕಾಗಿಲ್ಲ. ಈ ಆಗಮನೆ ಬಂದಂಥ ಸಂದರ್ಭದಲ್ಲಿ ಈ ಭಾಗಕ್ಕೊಂದು ಅಭಿವೃದ್ಧಿ ಆಗುತ್ತೆ, ಆರ್ಥಿಕವಾಗಿ ಸುಧಾರಣೆ ಆಗುತ್ತೆ, ಟೂರಿಸಮ್ ಡೆವಲಪ್ ಆಗುತ್ತೆ. ಅದು ಹಂತ ಯಾವ ಹಂತದಲ್ಲಿ ಬಂದು ನಿಂತಿದೆ, ಅದು ಕೇವಲ ಕಾಗದದಾಗ ಆಗೈತೆ ಅಂತ ನಿಮ್ಮ ಮನಸ್ಸಿನಾಗಿದೆ. ಹೊಸದಾಗಿ ತೊಗೊಂಬರ್ಲಿ, ಯಾರು ಅಂತ ಸರ್ಕಾರದ 4 ಲಕ್ಷ ಕೋಟಿ ಅನುದಾನ ಬಜೆಟ್ ಅದ. ಯಾಕಂದ್ರೆ ಏನಾದ್ರೂ ಕೇಳಿದ್ರೆ ಹಿಂದಿನ ಅನುದಾನ ಬದಲಾವಣೆ ಮಾಡಕ್ಕೆ ನಿಮ್ಗೆ ಅವಕಾಶ ಇದೆ. ಅವು ಕಾಗದ ಬಂದಂಥ ಅನುದಾನ ಒಂದು ಹಳ್ಳಿಯಿಂದ ತೆಗೆದು ಮತ್ತೊಂದು ಹಳ್ಳಿಗೆ ಹಾಕೋದು ಮಾಡಿ, ಯಾಕಂದ್ರೆ ನಿಮ್ಗೆ ಅವಕಾಶ ಸಿಕ್ಕಾಗ ಮಾಡಬಾರ್ದು ಅಂತ ನಾವೇ ಅನ್ನಂಗಿಲ್ಲ. ಯಾವ ಯೋಜನೆ ಕೊಟ್ಟಿರ್ತಾಗ ಜನ ಇಲ್ಲಿ ಕೊಟ್ಟಾಗ ಯಶಸ್ವಿ ಅಂತ ಆದ್ರೆ ಅವಕಾಶಕ್ಕೆ ಮಾಡಿದ್ದೀವಿ. ಇದು ಸಹಿತ ಕಾಗದ ಬಂದಂತ ಹಣ, ಇದಕ್ಕೆ ಯಾಕೆ ನೀವು ಮೀನಾಮೇಷ ಎನಿಸ್ತಾ ಇದ್ದೀವಿ? ತಾವು ಸಹಿತ ಹೋರಾಟ ಮಾಡಿದಂಥವ್ರು, ನಿಮ್ಮ ಜೊತೆಗಿದ್ದವು ಭಾಳ ಜನ ಚೆನ್ನಮ್ಮನ ಆಗಮನೆ ಇಲ್ಲೇ ಆಗ್ಬೇಕಂತೇಳಿ ಹೋರಾಟ ಮಾಡಿ ಇಚ್ಛೆ ಮಾಡಿದಂಥವ್ರು. ಈ ಭಾಗದ ವತಿಯಿಂದ ನಿಮ್ಮದ ಕಡೆ ವಿನಂತಿ ಅದ, ನಮ್ದು ಬೇಡಿಕೆ ಅದ. ಯಾವಾಗ ಅದನ್ನು ಆಗಮಿಸ್ತೀವಿ, ಅದಕ್ಕೆ ನೀಲಿ ಲಕ್ಷಣ ಯಾವಾಗ ಕೊಡ್ತೀವಿ, ಅದಕ್ಕೆ ಹೇಳ್ತಕ್ಕಂಥ ಕೆಲಸ ಜನಪ್ರತಿನಿಧಿ ಮತ್ತು ಸಂಬಂಧಪಟ್ಟಂಥ ಟೂರಿಸಂ ಸಚಿವರು ಸಹಿತ ಹೇಳ್ತಕ್ಕಂಥ ಕೆಲಸವನ್ನು ಸಹಿತ ಮಾಡಬೇಕು ಅನ್ನೋ ಮಾತನ್ನು ಹೇಳುತ್ತಾ.